Hello everyone, welcome back to my YouTube channel. ಏನಪ್ಪಾ ಅಂತಂದ್ರೆ ನಮ್ಮ ಮ್ಯೂನಿಕ್ ಕನ್ನಡಿಗರು ಅಂತ ಒಂದು ಗ್ರೂಪ್ ಇದೆ. ಅವ್ರು ಬಂದು ಕನ್ನಡ ರಾಜ್ಯೋತ್ಸವ, ಫುಡ್ ಫೆಸ್ಟು, ಸಮ್ಮರ್ ಫೆಸ್ಟು ಈ ತರ ಏನಾದ್ರು ಒಂದು ಆರ್ಗನೈಸ್ ಮಾಡ್ತಾನೆ ಇರ್ತಾರೆ ಕನ್ನಡಿಗರಿಗೋಸ್ಕರ. ಸೊ ಅದೇ ರೀತಿ ಇವಾಗ ಫುಡ್ ಫೆಸ್ಟ್ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸ್ಪೆಷಲ್ ಫುಡ್ ನ ನಾವೆಲ್ಲ ಮಿಸ್ ಮಾಡ್ಕೋತಾ ಇರ್ತೀವಲ್ವಾ, ಹಾಗಾಗಿ ಈಗ ಫುಡ್ ಫೆಸ್ಟ್ ಆರ್ಗನೈಸ್ ಮಾಡಿದ್ದಾರೆ. ನಾವು ಈಗ ಫುಡ್ ಫೆಸ್ಟ್ಗೆ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ವಾಚ್ ಮಾಡ್ತಿದ್ರೆ ಇದೆಲ್ಲ ಇನ್ನು 2-3 ವಿಡಿಯೋಸ್ ನೋಡಿ. ನಿಮ್ಗೆ ನನ್ನ ಚಾನಲ್ ಇರೋ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನಾವು ಆನ್ the way ಹೋಗ್ತಾ ಸೂರ್ಯಕಾಂತಿ ಗಿಡಗಳನ್ನ ನೋಡಿದ್ವಿ. ಇದ್ರ ಏನು ಸ್ಪೆಷಾಲಿಟಿ ಇಲ್ಲ, ಯಾಕೆಂತಂದ್ರೆ ನಾವು ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಸೂರ್ಯಕಾಂತಿನ ನೋಡೇ ಇರ್ತೀವಿ. ಬಟ್ ಇಲ್ಲಿ ನನಗೆ ಸ್ಪೆಷಲ್ ಅನ್ಸಿದ್ ಏನಪ್ಪಾ ಅಂತಂದ್ರೆ ಇವರು ಜನಗಳನ್ನ ಯಾವ ರೀತಿ ಟ್ರಸ್ಟ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ಪ್ರೂಫ್ ಅಂತಾನೆ ಹೇಳ್ಬೋದು. ಅದೇನು ಅಂತ ಹೇಳ್ತೀನಿ ನೋಡಿ.
ಇಲ್ಲಿ ಸೂರ್ಯಕಾಂತಿ ಬೆಳ್ದಿದ್ದಾರೆ. ಇಲ್ಲಿ ಒಂದು ಸೂರ್ಯಕಾಂತಿ ಬೇಕು ಅಂತಂದ್ರೆ ನಾವು 80 ಸೆಂಟ್ಸ್ ನ ಪೇ ಮಾಡ್ಬೇಕು. ಈ ದುಡ್ಡನ್ನ ಇಸ್ಕೊಳಕ್ಕೆ ಇಲ್ಲಿ ಯಾರು ವೇಟ್ ಮಾಡ್ತಿಲ್ಲ, ಓನರ್ ಆಗ್ಲಿ ಅಥವಾ ಯಾರು ಇಲ್ಲ. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅಲ್ಲೊಂದು ದುಡ್ಡು ಹಾಕಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. 80 ಸೆಂಟ್ಸ್ ನ ಅಲ್ಲಿ ಹಾಕ್ಬಿಟ್ಟು ನಾವೊಂದು ಸೂರ್ಯಕಾಂತಿನ ಕಿತ್ಕೊಂಡು ಹೋಗ್ಬೋದು. ಆಲ್ಸೋ ಸೂರ್ಯಕಾಂತಿ ಅಲ್ಲ, ಇನ್ನೊಂದು ಹೂವಿನ ಗಿಡಗಳನ್ನು ಕೂಡ ಬೆಳೆದಿದ್ದಾರೆ. ಇದಕ್ಕೆ 90 ಸೆಂಟ್ಸ್ ಅಂತೆ ಈ ಟುಲಿಪ್ಸ್ಗೆ. ನೋಡಿ ಎಷ್ಟು ಟ್ರಸ್ಟ್ ಮಾಡ್ತಾರೆ ಜನನ ಇಲ್ಲಿನವರು ಅಂತ. ನಮ್ ಸೈಡ್ ಏನಾದ್ರೂ ಹಿಂಗೆ ಫ್ರೀ ಆಗಿ ಕಿತ್ಕೊಂಡು ಅಲ್ಲಿ ಅಮೌಂಟ್ ಹಾಕಿ ಹೋಗ್ಬೇಕು ಅಂತಂದ್ರೆ ಯಾರು ಹಾಕೋಗಲ್ಲ ಅನ್ಸುತ್ತೆ ನನ್ಗನ್ಸಿದ್ ಪ್ರಕಾರ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇದು ಬಂದು ನಮ್ಮ ಸಿಟಿದು ಅಂಡರ್ಗ್ರೌಂಡ್ ಪ್ಯಾಸೇಜು ರೈಲ್ವೆ ಸ್ಟೇಷನ್ ಹತ್ರ ಇದೆ. ಸೊ ಯಾವ ರೀತಿ ಇದೆ ನೀವೇ ನೋಡಿ ಒಂದ್ಸಲ. ಫುಲ್ ಸ್ವಲ್ಪ ಭಯ ಆಗುತ್ತೆ ಅಲ್ವಾ, ನೈಟ್ ಟೈಮ್ ಒಬ್ಬರೇ ಓಡಾಡಕ್ಕಂತೂ ಆಗೋದೇ ಇಲ್ಲ ನನಗೆ, ಎಸ್ಪೆಷಲಿ ನನಗೆ. ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಗ್ರೂಪು ತುಂಬಾನೇ ಎಂಜಾಯ್ ಮಾಡ್ತಾಯಿದ್ರು. ಯಾವ ರೀತಿ ಎಂಜಾಯ್ ಮಾಡ್ತಿದ್ರು, ಇಲ್ಲಿನ ಜನ ಯಾವ ರೀತಿ ಎಂಜಾಯ್ ಮಾಡ್ತಾರೆ, ಯಾವ ರೀತಿ ಟೈಮ್ ಪಾಸ್ ಮಾಡ್ತಾರೆ ಅಂತ ನಿಮಗೂ ತೋರ್ಸೋಣ ಅಂತ ಈ ವಿಡಿಯೋ ಮಾಡಿದೆ. ಫೇಸ್ನ ತೋರಿಸಲ್ಲ, because without ಅವ್ರ ಪರ್ಮಿಷನ್ ನಾನು ಅವ್ರ ಫೇಸ್ನ ತೋರ್ಸೋದಷ್ಟು ಚೆನ್ನಾಗಿ ಅನ್ಸಲ್ಲ.
ಸೊ ಇವಾಗ ಮ್ಯೂನಿಕ್ ರೀಚ್ ಆದ್ವಿ. ಇಲ್ಲಿಂದ ನಾವು ಹೋಗ್ಬೇಕಾಗಿರೋ ಲೊಕೇಶನ್ಗೆ ಯೂಬಾನಲ್ಲಿ ಹೋಗ್ಬೇಕು. ಸೊ ನಾವಿವಾಗ ಇಲ್ಲಿ ಲೋಕಲ್ ಟ್ರೈನಿಗೆ ವೆಯ್ಟ್ ಮಾಡ್ತಿದೀವಿ. ಆಕ್ಚುಲಿ ಸಮ್ಮರ್ ಫೆಸ್ಟಿಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ. ಸೊ ನೋಡೋಣ, ಅವರು ಕಂಫರ್ಟೇಬಲ್ ಅನ್ಸಿದ್ರೆ ನಾನು ವಿಡಿಯೋ ಮಾಡ್ತೀನಿ ಅವ್ರದ್ದು.
ಸೊ ಇದನ್ನೇ ಊಬಾನ್ ಅಂತಾರೆ ಇಲ್ಲಿ, ಅಂದ್ರೆ ಅಂಡರ್ ಗ್ರೌಂಡ್ ರೀಜನಲ್ ಟ್ರೈನ್ಸ್ ಓಡಾಡೋ ಪ್ಲಾಟ್ಫಾರ್ಮು.
ಇವನ್ ಇಲ್ಲೂ ಲೋಕಲ್ ಟ್ರೈನ್ಸಲ್ಲಿ ಓಡಾಡೋಕ್ಕೆ ಕನ್ಫ್ಯೂಷನ್ ಆಗಲ್ಲ. ನೋಡ್ಬೋದು ನೀವು ಯಾವ ಟ್ರೈನು ಎಷ್ಟು ನಿಮಿಷಕ್ಕೆ ಬರುತ್ತೆ ಅಂತ ಎಲ್ಲ ನೀಟಾಗಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಆಲ್ಸೋ ಇನ್ನೊಂದೇನಪ್ಪ ಅಂತಂದ್ರೆ ಈ ಮ್ಯೂನಿಕಲ್ಲಿ ಇಂಗ್ಲೀಷಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ಈಸಿ ಅನ್ಸುತ್ತೆ. ನಮ್ಮ ಇಂಗೋಲ್ಸ್ಟೆಡ್ ಅಂದ್ರೆ ಎಲ್ಲೂ ಇಂಗ್ಲೀಷ್ ನಾವು ನೋಡೋಕ್ಕಾಗಲ್ಲ. ಈಗ ಲೊಕೇಶನ್ ಇಂದ 1.5 ಕಿಲೋಮೀಟರ್ ದೂರದಲ್ಲಿ ಇದೀವಿ. ಇಲ್ಲಿಂದ ಬೈ ವಾಕ್ ಹೋಗ್ಬೇಕು, ಯಾವುದೇ ರೀತಿಯಾದ ವೆಹಿಕಲ್ ಫೆಸಿಲಿಟಿ ಇಲ್ಲ. ಸೊ ನಡ್ಕೊಂಡು ಹೋಗ್ತಾ ಇದೀವಿ. ನೋಡಿ ಮ್ಯೂನಿಕಲ್ಲೂ ಕೂಡ ರೋಡ್ಗಳು ಯಾವ ತರ ಇರುತ್ತೆ ಅಂತ. ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ವಿ ಅಂದ್ರೆ ಹಿಂಗೆ ಶಾರ್ಟ್ ಕಟ್ ಕರ್ಕೊಂಡು ಹೋಗುತ್ತೆ. ಕಾಡಿದ್ದಂಗಿದೆ ನೋಡಿ. ಈ ಫೆಸ್ಟ್ ಬಂದ್ಬಿಟ್ಟು 11:30ಯಿಂದ 3 o'clock ಇರೋದು. ಆಲ್ರೆಡಿ 1 o'clock ಆಯ್ತು. ನಾವಿನ್ನು ಇವಾಗ ಹೋಗ್ತಾ ಇದೀವಿ. ಇನ್ನೊಂದು ಅವರಲ್ಲಿ ಏನ್ ಮಾಡ್ತೀವೋ ಗೊತ್ತಿಲ್ಲ. ಇನ್ 2 ಅವರಲ್ಲಿ ಎಲ್ಲ ವಾಪಸ್ ಹೋಗ್ತಾ ಇದಾರೆ, ನಾವು ಇವಾಗ ಒಳಗೆ ಹೋಗ್ತಾ ಇದೀವಿ. ನೋಡೋಣ. ಮ್ಯೂನಿಕ್ ಕನ್ನಡಿಗರು. ಸೊ ಇವರೇ ನಂಗೆ ಇನ್ಸ್ಟಾಗ್ರಾಮಲ್ಲಿ ಇದು ಮಾಡಿದ್ದು. ಸೊ ನೋಡೋಣ ಯಾರ್ಯಾರಿದ್ದಾರೆ ಅಂತ. ಕನ್ನಡದವ್ರು ಅಷ್ಟೇ ಅಲ್ಲ, ಬೇರೆಯವರು ಬಂದಿದ್ದಾರೆ ನೋಡಿ. ಸೊ ನಾವು ರಿಜಿಸ್ಟ್ರೇಷನ್ ಆದ್ಮೇಲೆ ನಮ್ಗೊಂದು ಮೇಲ್ ಬಂದಿರುತ್ತೆ, ಅದನ್ನ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಫುಡ್ ಕೋರ್ಟ್ ಹಾಕಿದ್ದಾರೆ
The winner is the girl who married. I name Annie.
ನೋಡಿ. ಫುಲ್ ಎಲ್ಲ ಕನ್ನಡದವ್ರು ಬಂದಿದ್ದಾರೆ, ನನಗಂತೂ ಯಾರು ಗೊತ್ತಿಲ್ಲ.
And we also have second prize because all really good and second prize goes to Anybody who wants to try? You wanna go? Which language? English? I want four more volunteers. Deutsch, anyone? Kannada. No, you want Kannada. For Kannada, guys, second chance for Kannada. You can try Deutsch, no? It's very easy. So you wanna try?
ನಾವು ಇಂಟ್ರೋವರ್ಟ್ಸ್ದು ಪ್ರಾಬ್ಲಮೇ ಇದು ನೋಡಿ. ತುಂಬ ಕ್ರೌಡ್ ಇತ್ತು ಅಂದರೆ ಮಾತಾಡೋದೇ ಕಷ್ಟ ಆಗ್ಬಿಡುತ್ತೆ. ಸೊ ನಾನು ವಿಡಿಯೋನು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದೆ ಮಾಡೋಕ್ಕೆ. ಇಲ್ಲಿ ಫುಡ್ ಕೋರ್ಟ್ಸಿಗೆಲ್ಲ ಒಂದೊಂದು ನೇಮ್ ಇಟ್ಟಿದ್ರು, ಲೈಕ್ ಸ್ಟ್ರೀಟ್ ಬೈಟ್ಸು, ಕನ್ನಡಿಗರ ಖಾನಾವಳಿ, ದಾವಣಗೆರೆ ಬೆಣ್ಣೆ ದೋಸೆ, ಹುಬ್ಬಳ್ಳಿ ಚಾಟ್ ಜಂಕ್ಷನ್ನು, ಸೌತ್ ಇಂಡೀಸು, ಮಲ್ನಾಡ್ ಸ್ಪೆಷಲ್ಲು ಅಂತ ಪ್ರತಿಯೊಂದು ಫುಡ್ ಕೋರ್ಟಿಗೂ ಒಂದೊಂದು ಹೆಸರು ಇಟ್ಟಿದ್ರು. ಇಲ್ಲಿ ನೋಡಿ ಫಲೂಡ ಮಾಡ್ತಾ ಇದ್ದಾರೆ. ನನ್ನ ಫ್ರೆಂಡ್ ಬಂದು ಫಲೂಡ ಏನೋ 3 ಟೈಮು 4 ಟೈಮು ಕುಡ್ದೆ ಅಂತ ಹೇಳಿದ್ರು, ಅಷ್ಟು ಚೆನ್ನಾಗಿತ್ತಂತೆ. ಸೊ ನಾನೇನು ಟ್ರೈ ಮಾಡೋಕೆ ಹೋಗ್ಲಿಲ್ಲ. ನಾನು ಬಂದ್ಬಿಟ್ಟು ನಾರ್ತ್ ಕರ್ನಾಟಕ ಸ್ಪೆಷಲ್ಲು ಎಣ್ಗಾಯಿ ಮತ್ತು ರೊಟ್ಟಿ ತಿಂದೆ. ನೋಡಿ ಇಲ್ಲಿ ಜವಾರಿ ಅಡ್ಡ ಅಂತ ಹೆಸರಿಟ್ಟಿದ್ದಾರೆ ಇಲ್ಲಿ.
ಈ ಟೀಮ್ ಎಫರ್ಟ್ಗೆ ಒಂದು ಅಪ್ರಿಷಿಯೇಷನ್ ಕೊಡಲೇಬೇಕು. ಯಾಕೆಂತಂದರೆ ನಾವೆಲ್ಲ ಎಲ್ಲೆಲ್ಲೋ ಇರ್ತೀವಿ, ನಮ್ಮ ಕನ್ನಡ ಫುಡ್ನ ಮಿಸ್ ಮಾಡ್ಕೋತಾ ಇರ್ತೀವಿ. ಎಲ್ಲರನ್ನೂ ಒಂದು ಕಡೆ ಕೂರಿಸಿ ನಮಗೆ ಮಿಸ್ ಮಾಡ್ಕೊತಿದ್ದಿದ್ದು ಫುಡ್ನ ತಿನ್ನೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇಲ್ಲಿ ಕನ್ನಡದವ್ರು ಅಷ್ಟೇ ಅಲ್ಲ, ಬೇರೆಯವರೆಲ್ಲ ಬಂದಿದ್ರು, ಆಂಧ್ರದಿಂದ ಎಲ್ಲ ಬಂದಿದ್ರು. ಆಲ್ಸೋ ಜರ್ಮನ್ಸು ಕೂಡ ಇದ್ರು ಗೊತ್ತಾ ಈ ಒಂದು ಇವೆಂಟಲ್ಲಿ.
ಇವಾಗ ಫೆಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಬಟ್ ಹೌದು ಹೌದು.
ಹೌದಾ? ಹೌದಾ? ಹೌದಾ?
ಹೌದು.
ಓಕೆ.
ಹೌದು.
ಸೊ ನೆನ್ನೆನೆ ಫೆಸ್ಟ್ ಮುಗಿಸ್ಕೊಂಡ್ ಬಂದ್ವಿ. ನಂಗೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ತುಂಬಾನೇ ಟಯರ್ಡ್ ಆಗಿತ್ತು, ಮಳೆ ಬೇರೆ ಬಂದಿದ್ರಿಂದ. ಸೊ ಏನ್ ಅನಿಸ್ತು ಅಂದ್ರೆ ಫೆಸ್ಟಿಂದು ನನ್ಗೆ ಓಕೆ, ಕನ್ನಡಿಗರನ್ನೆಲ್ಲ ಒಂದ್ ಕಡೆ ಸೇರ್ಸಿದ್ದು ಚೆನ್ನಾಗಿತ್ತು. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಏನೋ ತುಂಬಾ ಹೈ ಇತ್ತು, ಅಷ್ಟು ರೀಚ್ ಆಗ್ಲಿಲ್ಲ ಅಂತ ಅನಿಸ್ತು. ಅದಾದ್ಮೇಲೆ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿತ್ತು. ಫುಡ್ ವೈಸ್ ಹೇಳೋದಾದ್ರೆ ನಾವು ಹೋಗಿದ್ದು ಲೇಟ್ ಆಗಿದ್ರಿಂದ 11 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ನಾವು 1:30ಗೆ ಹೋಗಿದ್ದು. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಓಕೆ, ಅವಾಗವಾಗ ಈ ತರ ಒಂದ್ ಮಾಡ್ತಾ ಇದ್ರೆ ನಮಗೂ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಷ್ಟ ಹೇಳ್ತಾ ನಾನು ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದು ಮರಿಬೇಡಿ. ಆಲ್ಸೋ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ಆಲ್ಸೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.